ನಮಸ್ಕಾರ ಎಲ್ರಿಗೂ. ನಿಮಗೆಲ್ಲರಿಗೂ ಗೊತ್ತಿದೆ ನಮ್ಮ ಬನವಾಸಿ ಒಂದು ಐತಿಹಾಸಿಕ ಸುಪ್ರಸಿದ್ಧ ಪ್ರವಾಸಿ ತಾಣ ಅಂತ ಹೇಳಿ. ಮೇಲಿಂದ ಕನ್ನಡದ ಮೊದಲ ರಾಜಧಾನಿ. ಹಾಗಾಗಿ ಕರ್ನಾಟಕದ ಮೂಲೆ ಮೂಲೆಗಳಿಂದ, ಅಂದರೆ ಗುಲ್ಬರ್ಗ, ರಾಯಚೂರು ಎಲ್ಲ ಕಡೆಯಿಂದ ಇಲ್ಲಿ ಪ್ರವಾಸಕ್ಕೆ ಪ್ರತಿದಿನ ಸಾವಿರಾರು ಮಕ್ಕಳು ಬರ್ತಾರೆ. ಅನೇಕ ಶತಮಾನಗಳಿಂದ ನಮ್ಮ ಬನವಾಸಿ ಪ್ರವಾಸಿ ತಾಣ ಆದರೂ ಇಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯಗಳು ಇಲ್ಲ. ಅಂದರೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಅಥವಾ ಶೌಚಾಲಯದ ವ್ಯವಸ್ಥೆ ಆಗಲಿ, ಅಥವಾ ಮಕ್ಕಳಿಗೆ ಪ್ರವಾಸಕ್ಕೆ ಬಂದಾಗ ಒಂದು ಕೂತ್ಕೊಂಡು ಊಟ ಮಾಡಲಿಕ್ಕೆ ಒಂದು ಒಳ್ಳೆಯ ಜಾಗ ಆಗಲಿ ಇಲ್ಲಿ ಇಲ್ಲ ರೀ. ಇಲ್ಲಿ ಎಷ್ಟೊಂದು ಅವ್ಯವಸ್ಥೆ ಇದೆ ಅಂದರೆ, ಇಲ್ಲಿ ನೋಡ್ರಿ, ಇಲ್ಲಿ ದೇವಸ್ಥಾನದ ಎದುರುಗಡೆನೆ ಬ್ರಷ್ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ.
ನಾನು ನಾರಾಯಣ ವೈದ್ಯ ಅಂಥೇಳಿ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಕಸ್ತೂರ್ಬಾ ಮಹಾವಿದ್ಯಾಲಯದ ಮಹಿಳಾ ಮಹಾವಿದ್ಯಾಲಯ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕ ಪ್ರವಾಸಕ್ಕೆ ಇವತ್ತಿನ ದಿನ ಬನವಾಸಿಗೆ ಬಂದಿದ್ದೀವಿ. ಬನವಾಸಿಯಲ್ಲಿ ಆರು ಗಂಟೆಗೆ ನಾವು ಒಂದು ನೂರ ಐವತ್ತು ಮಂದಿ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದಿದ್ದೀವಿ. ಆರು ಗಂಟೆಗೆ ಇಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ನೀವು ಸ್ನಾನ ಮಾಡಿಸ್ಬೇಕು. ಶೌಚಾಲಯದ ವ್ಯವಸ್ಥೆ ಪರಿಪೂರ್ಣ ಇಲ್ಲ. ಅಲ್ಲಿ ಹೋಗಿ ನೋಡಿದೆ ನಾನು, ಯೂಸ್ ಆ್ಯಂಡ್ ಪೇ ಅಂತೇಳಿ ಒಂದು ಶೌಚಾಲಯ ಇದೆ. ಅಲ್ಲಿ ಜೆಂಟ್ಸಿಗೆ ಮೂರು, ಲೇಡೀಸಿಗೆ ಮೂರು, ಒಂದು ಸ್ನಾನಗೃಹ ಒಂದು, ಒಟ್ಟು ಹೀಗೆ ಆರು. ನಾವು ಒಟ್ಟು ಇಲ್ಲಿ ನಾವು ನಮ್ಮ ಒಂದು ಡಿಸ್ಟಿಕ್ಕಿಂದ ನಾವು ಈಗ ಬಂದಿರೋದು ಒಂದು ನೂರ ಐವತ್ತು. ಇಲ್ಲಿ ನೋಡಿದಾಗ ನಾನು ಇಲ್ಲಿ ಅಲ್ಲಿ ಒಂದು ದೊಡ್ಡ ಕ್ಯೂ ಇದೆ. ಇಲ್ಲೇನು ನಾವು ಇನ್ನೂ ಬಸ್ಸಿಂದ ಹುಡುಗ್ರನ್ನ ಕೆಳಗಿಳಿಸೇ ಇಲ್ಲ ನಾವು. ಬಟ್ ಶೌಚಾಲಯ ಗೃಹದಲ್ಲಿ ಒಂದು ದೊಡ್ಡ ಕ್ಯೂ ಇದೆ. ಗುಡಿಗೆ ಹೆಂಗೆ ಕ್ಯೂ ಇರ್ತಾರೆ ಆ ರೀತಿ ಕ್ಯೂ ಇದೆ. ಅದರದ್ದು ವ್ಯವಸ್ಥೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಆದರು ಅಂದರೆ, ಯಾಕಂದ್ರೆ ನಾವು ಇಡೀ ನಾಲ್ಕು ದಿನ ನಾವು ಟೂರನ್ನು ಹಾಕಿದ್ದೀವಿ. ಒಂದು ದಿನ ಬರೀ ಸ್ನಾನಕ್ಕೆ ಅಂತಲೇ ಕಳೆದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ ನಮಗೆ. ಮುಂದೆ ನೋಡಬೇಕಂತ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲಿಕ್ಕೆ ನಮಗಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿಯ ಬನವಾಸಿ ಎಲ್ಲ ಮುಖಂಡರು ಹೆಚ್ಚಿನ ಪ್ರಮಾಣದಲ್ಲಿ ಸ್ನಾನಗೃಹಗಳನ್ನು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ, ಅನಂತರ ಇನ್ನೊಂದು ಮುಖ್ಯವಾಗಿ ಪ್ರವಾಸಕ್ಕೆ ಬಂದಂಥ ಎಲ್ಲ ಜನರು ಏನು ಮಾಡಿರ್ತಾರಂದರೆ ಊಟ ಭಟ್ರನ್ನ ಕರ್ಕೊಂಬಂದು ಊಟನ ಇಲ್ಲೇ ರೆಡಿ ಮಾಡುವಂಥ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೊಂದು ಏನಾದರೂ ಒಂದು ಶೆಡ್ಡನ್ನು ಮಾಡಿಸಿದ್ರೆ ಅಲ್ಲಿ ಹೋಗಿ ಎಲ್ಲರೂ ಒಂದನ್ನು ಎಲ್ಲರೂ ಮಾಡಲ್ಲ ಹಂಗೆ ಒಂದು ಒಂದು ನಾಲ್ಕೈದು ದಿನಕ್ಕೊಂದು ಮೂರು ನಾಲ್ಕು ಮಂದಿ ಆದರೂ ಮಾಡ್ತಿರ್ತಾರೆ. ಅವರು ರೋಡ್ನಲ್ಲಿ ಮಾಡೋದ್ರ ಬದಲು ಶೆಡ್ನಲ್ಲಿ ಮಾಡಿದರೆ ಅದು ಒಂದು ರೀತಿ ಚೆನ್ನಾಗಿರ್ತದೆ. ಆ ನಿಟ್ಟಿನಲ್ಲಿ ಊರಿನ ಪ್ರಮುಖರು ಊಟ ಹಾಂ ಊಟ ಮಾಡೋದು ರಸ್ತೆಯಲ್ಲಿ. ಸೊ ಅಂಥದನ್ನು ನೀವು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಸ್ವಲ್ಪ ಅದನ್ನು ಮುತುವರ್ಜಿ ವಹಿಸಿ ಊರಿನ ಮುಖಂಡರು ಮಾಡಿದಿರಿ ಅಂದರೆ ಇನ್ನೂ ಹೆಚ್ಚಿನ ಹೆಚ್ಚಿನ ಶ್ರೇಯಸ್ಸನ್ನು ನಾವು ಕಾಣ್ಬೋದು. ಪ್ರೇಕ್ಷಣ ಪ್ರವಾಸ ತಾಣಕ್ಕೆ ಒಂದು ಮೆರುಗು ಬರ್ತದೆ.
ಅಂತ ಹೇಳ್ತಾ ಈ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ. ಸೊ ಇನ್ನೂ ಹೆಚ್ಚು ಅದೇ ಮತ್ತೆ ಒಳ್ಳೇದಾಗ್ತದೆ, ಇನ್ನೂ ಹೆಚ್ಚಿನ ಜನ ಬರಲಿಕ್ಕೆ ಅನುಕೂಲ ಆಗ್ತದೆ. ಅರ್ಜೆಂಟ್ ಅಂತೇಳಿ ಈಗ ಹುಡುಗ್ರು ನಿಂತಿದ್ದಾರೆ, ನಾವು ವಿಚಾರ ಮಾಡ್ಕೊತ ರೋಡಿನಲ್ಲೇ ಈಗ ಅರ್ಧ ತಾಸು ಕಳೆದಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳಂದ್ರೂ ನಮ್ಮ ಮಕ್ಕಳಿದ್ದಂಗೆ, ನಿಮ್ಮ ಮಕ್ಕಳಿದ್ದಂಗೆ. ಸೊ ನಿಮ್ಮ ಸ್ವಂತ ಜವಾಬ್ದಾರಿ, ನಿಮ್ಮ ಮನೆಯ ಕೆಲಸ ಅಂದ್ಕೊಂಡು ಇದನ್ನು ಮುಂದಿನ ಪ್ರವಾಸ ನಾವು ಬರೋದ್ರಾಗನೇ ನೀವು ಮಾಡ್ತೀರಂತೇಳಿ ಅನ್ಕೋತಾ ಈ ಈ ಮನವಿಯನ್ನು ಈ ವಿಡಿಯೋ ಮೂಲಕ ನಿಮಗೆ ಕಳಿಸ್ತಾ ಇದ್ದೀವಿ. ಇದನ್ನು ಮನಸ್ಸಿಗೆ ಹಚ್ಕೊಂಡು ಮಾಡಿರಿ ಅಂಥೇಳಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಾರೇ ಕಂಡಂಥ ಮನವಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ರೋಡಿನಲ್ಲೇ ನಾವು ರಸ್ತೆ ಪಕ್ಕದಲ್ಲೇ ಅಡಿಗೆ ಮಾಡುವಂಥ ವ್ಯವಸ್ಥೆನ ನಿಮ್ಮ ನಿಮಗೆ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀವಿ. ಅದು ಮನೆ ಮುಂದೆ ಇದೆ. ಪ್ರತಿಯೊಂದು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಮನೆಯೊಬ್ಬ ಪ್ರತಿಯೊಬ್ಬ ಹೆಣ್ಣು ಮಗಳು ಮುಂಜಾನೆ ಎದ್ದುಗುಟ್ಲೇ ತಳಿ ರಂಗೋಲಿ ಹಾಕಿ ದೇವರನ್ನು ನಮಸ್ಕಾರ ಮಾಡುವಂಥ ಒಂದು ಪದ್ಧತಿ ಇರ್ತದೆ. ಅವ್ರು ಮುಂಜಾನೆ ಎದ್ದು ಕೂಡಲೇ ಕಸ ಹೊಡಿತಾರೆ. ಮತ್ತು ನಾವು ಬಂದಲ್ಲಿ ಅವ್ರ ಮನೆ ಮುಂದೆನೇ ಅಡುಗೆ ಮಾಡಿದರೆ ಅವರಿಗೆ ಇರಿಟೇಷನ್ ಆಗುತ್ತೆ, ತೊಂದರೆ ಶುರುವಾಗುತ್ತೆ. ಸೊ ಮತ್ತು ಅವ್ರ ಹೊಲಸು ಬೀಳುತ್ತೆ. ಮುಂಜಾನೆ ಐದು ಗಂಟೆಗೆ ಒಬ್ಬರು ಅಡುಗೆ ಮಾಡ್ತಾರೆ, ಅವರಿಗೆ ನಿದ್ದೆ, ಅವರ ವೈಯಕ್ತಿಕ ಭಾವನೆಗಳಿಗೆ ಧಕ್ಕೆ ಕೊಡುವಂಥ ಕೆಲಸನ ನಾವು ಮಾಡ್ತಿದ್ದೀವಿ ಅನ್ನೋ ಒಂದು ಗಿಲ್ಟ್ ನಮಗೆ ಕಾಡ್ತಾ ಇದೆ. ಅದನ್ನು ಹಂಚ್ಕೊಳ್ಳೋದು ಬೇಡ. ನಾವು ಪ್ರವಾಸಿಗರು ಬಂದವರು ಸಂತೋಷದಿಂದ ಬಂದು ದೇವರ ದರ್ಶನ ತೊಗೊಂಡು ಹೋಗೋದು ಭಾಳ ಯೋಗ್ಯ. ಸೊ ಮತ್ತೊಮ್ಮೆ ಮತ್ತೊಮ್ಮೆ, ಯಾಕಂದರೆ ಇದನ್ನು ವಿಡಿಯೋ ಮೂಲಕ ತೋರಿಸೋ ಉದ್ದೇಶನೇ ಅದು. ಮತ್ತೊಮ್ಮೆ ಮತ್ತೊಮ್ಮೆ ಇದನ್ನು ಪರಿಶೀಲನೆ ಮಾಡ್ಕೊಂಡು ಇದನ್ನು ನೀವು ಮುಂಬರುವ ದಿನಗಳಲ್ಲಿ ಮಾಡ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಮನವಿಯನ್ನು ಮಾಡ್ತಾಯಿದ್ದೇನೆ. ಧನ್ಯವಾದಗಳು.
ಬನವಾಸಿ ಕ್ಷೇತ್ರಕ್ಕೆ ಇವತ್ತು ನಾವು ಬಂದಿದ್ದೀವಿ. ನಾವು ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕವರು. ಸೊ ನಮ್ಮ ಕಾಲೇಜಿಂದ ಕಸ್ತೂರಿಬಾ ಮಹಿಳಾ ಮಹಾವಿದ್ಯಾಲಯದಿಂದ ಮೂರು ಬಸ್ಸುಗಳು ಬಂದಿದ್ದಾವೆ. ಮೂರು ಬಸ್ಸುಗಳಲ್ಲಿ ಮಿನಿಮಮ್ ಏನಿಲ್ಲ ಅಂತಂದರೂ ಕೂಡ ಒನ್ ಫಾರ್ಟಿ ಮೆಂಬರ್ಸ್ ಮಕ್ಕಳಿದಾರ, ಅದರಲ್ಲೂ ಓನ್ಲಿ ಫಾರ್ ಗರ್ಲ್ಸ್. ಸೊ ಇಲ್ಲಿ ನಮ್ಗೆ ಅವ್ಯವಸ್ಥೆ ತುಂಬ ಎದ್ದು ಕಾಡ್ತಾ ಇದೆ. ಯಾವುದೇ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯ ಆಗಿರ್ತಕ್ಕಂಥ ವ್ಯವಸ್ಥೆನೇ ಇಲ್ಲದೆ ಇರೋದ್ರಿಂದ ನಮ್ಮ ಮಕ್ಕಳನ್ನೆಲ್ಲ ಇವತ್ತು ನಾವು ರೋಡಲ್ಲಿ ನಿಂದ್ರಿಸ್ಕೊಂಡು ವ್ಯವಸ್ಥೆಗೋಸ್ಕರ ಕಾಯ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಬನವಾಸಿಲಿ ಇರ್ತಕ್ಕಂಥ ಯಾವೆಲ್ಲ ಮುಖ್ಯಸ್ಥರಿದ್ದೀರಿ, ಇವರೆಲ್ಲರೂ ದಯವಿಟ್ಟು ಮುಂಬರ್ತಕ್ಕಂಥ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗೆ ಆದಷ್ಟು ಕೂಡ ಶೌಚಾಲಯದ ವ್ಯವಸ್ಥೆ, ಅವ್ರಿಗೆ ಒಂದು ರೂ ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆಯನ್ನು ಮಾಡ್ಬೇಕಂತಲ್ಲಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಅಂತ ನಾನು ಈ ಮೂಲಕ ತಿಳಿಸೋದಕ್ಕೆ ಮನಸ್ಸು ಮಾಡ್ತೇನೆ.